ನೀವೀಗೇನು ನೋಡ್ತಾ ಇದ್ದೀರಾ, ನೋಡ್ತಾ ಇರ್ಬೋದು, ತುಂಬಾನೇ ಮಾಡಿಫಿಕೇಶನ್ ಮಾಡಿರುವಂಥ ಕಾರ್ ಅಂತ ಹೇಳ್ಬೋದು. ಆಂಬಿಯೆಂಟ್ ಲೈಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಈ ಗಾಡೀಲಿ ಇರುತ್ತೆ. ಏನೇನು ಆಲ್ಟ್ರೇಷನ್ ಮಾಡಿದ್ರೆ ಎಲ್ಲಾನು ಕೂಡ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಕಾರ್ ಯಾವುದು ಅಂತ ತಿಳಿಸ್ಕೊಡ್ತೀನಿ. ಇದು ಬಂದು ಮಾರುತಿ ಸುಜುಕಿ ಇಗ್ನಿಸ್, K 06 registered, ಅಂದರೆ ತುಮಕೂರು ರಿಜಿಸ್ಟರ್ಡ್ ವೆಹಿಕಲ್ ಇದು.
ಹೌದು sir.
ವೈಟ್ ಕಲರ್ ಗಾಡಿ ಇರುತ್ತೆ. ಮಾಡಲು ಸರ್ ಇದು?
ಸರ್, ಇದು 2016, 2017 ಮಾಡಲು, ಸಿಂಗಲ್ ಓನರ್ ಆಗಿದೆ.
ಹ್ಞೂ ಹ್ಞೂ
71,000 kilometers, automatic variant sir. ಗಾಡಿ ತೋರಿಸ್ಕೊಳ್ಳಿ ಹೆಂಗಿದೆ ಅಂತ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ಕ್ಲಾಸ್ ಆಗಿ ಮೇಂಟೈನ್ ಆಗಿದೆ. ಅಲೈ ವೀಲ್ಸೇ ಬರೀ 80,000 alloy wheels sir.
Okay.
Tyres, alloy wheels 80,000 cost ಆಗಿದೆ.
ಹ್ಞೂ ಹ್ಞೂ
Android system, touch screen system, full modification ಎಲ್ಲ ಆಗಿದೆ.
ಹ್ಞೂ
ಆಂಬಿಯೆಂಟ್ ಲೈಟ್ಸ್ ಎಲ್ಲ ಆಗಿದೆ ಸರ್ ಇದರಲ್ಲಿ.
ಓಕೆ, ಎಷ್ಟು ಓಡಿದೆ ಇದು?
ಇದು 71,000 kilometers on record. Service ಎಲ್ಲ ಶೋರೂಮ್ ಅಲ್ಲೇ ಮೇಂಟೈನ್ ಆಗಿದೆ.
ಹ್ಞೂ ಓಕೆ.
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ನಿಮಗೆ 5,45,000 ಕೋಟ್ ಮಾಡ್ತಾ ಇದ್ದೀನಿ. 5,25,000ಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 5,25,000 ಅಂದರೆ 5,25,000 ಎಲ್ಲೋ.
ಬರೀ ಗಾಡಿ ಪ್ರೈಸಲ್ಲಿ ಕೊಡ್ತಾ ಇರೋದು, ಮಾಡಿಫಿಕೇಶನ್ದು ಏನು ಇಲ್ಲ.
ಹ್ಞೂ ಹ್ಞೂ
1.5 ಲಕ್ಷಕ್ಕಿಂತ 2 ಲಕ್ಷ ಆಗಿದೆ ಮಾಡಿಫಿಕೇಶನ್ಗೆ. ಅದೇನು ಇಲ್ಲ. ಗಾಡಿ ಮಾರ್ಕೆಟಲ್ಲಿ ಏನು ಓಡ್ತಾ ಇದೆ, ಅದೇ ಬಡ್ಜೆಟಲ್ಲಿ ಕೊಡ್ತಾ ಇರೋದು. ಮತ್ತೆ ಏನು ಬ್ರಷ್ ಟಚಪ್ ಆಗಿಲ್ಲ. ಗಾಡಿ ಪೇಂಟಿಂಗ್ ಆಗಿದೆ, ಅದರಲ್ಲಿ ಮಾಡಿಫಿಕೇಶನ್ ಇಲ್ಲ.
ಹ್ಞೂ
ಟೈರ್ಸು, ಇಂಟೀರಿಯರ್ ಸ್ವಲ್ಪ ಮಾಡಿಫಿಕೇಶನ್ ಆಗಿದೆ ಅಷ್ಟೇ.
ಓಕೆ, ಲೋನ್ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಲೋನು ನಿಮಗೆ 5 ಲಕ್ಷ ಲೋನೇ ಮಾಡಿಸ್ಕೊಡ್ತೀನಿ ಸರ್, ಪ್ರೊಫೈಲ್ ಚೆನ್ನಾಗಿದ್ರೆ.
5 ಲಕ್ಷ ಲೋನೇ ಆಗುತ್ತೆ.
25,000 ತಗೊಂಡು ಬನ್ನಿ, 5 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
Okay, next sir, Hyundai Verna 1.6 SX variant, K 03 registered vehicle ಇದು. ಪೆಟ್ರೋಲ್ ಡೀಸೆಲ್ ಸರ್ ಇದು?
ಡೀಸೆಲ್ ವೇರಿಯಂಟ್ ಸರ್ ಇದು. 2013 ಮಾಡಲ್ ಆಗಿದೆ, ಸಿಂಗಲ್ ಓನರ್ ಇದು.
ಹ್ಞೂ ಹ್ಞೂ ಓಕೆ.
84,000 kilometers recorded ಓಡಿದೆ ಗಾಡಿ.
ಹ್ಞೂ ಹ್ಞೂ
ಗಾಡಿ AC, power steering, ನಾಲ್ಕು power windows, top end variant ಬರುತ್ತೆ ಸರ್. SX ಅಂದ್ರೆ top end variant.
ಹ್ಞೂ
Dual air bag, diesel, ಆರಾಮಾಗಿ 18 to 20 ಮೈಲೇಜು ಬರುತ್ತೆ.
ಹ್ಞೂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 5.25, 4,95,000ಗೆ ಮಾಡ್ಕೊಡ್ತೀನಿ. 4.95ಗೆ ಫೈನಲ್ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ, 80% ನೀವು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಲೋನು ಬೇಕಂದ್ರೆ ನಿಮಗೆ 80% ಲೋನು ಮಾಡ್ಕೊಡ್ತೀನಿ.
ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಅದು ನಿಮಗೆ ಡಿಪೆಂಡ್ ಆಗುತ್ತೆ.
ಹಾಂ, ನೆಕ್ಸ್ಟ್ ಇದು ವರ್ನಾ, 2009 ಮಾಡಲ್, ಸೆಕೆಂಡ್ ಓನರ್ ಆಗಿದೆ.
ನೆಕ್ಸ್ಟ್ ಸರ್. ಹ್ಞೂ Okay.
SX variant ಇದು. AC, power steering, ನಾಲ್ಕು ಪವರ್ ಟಾಪ್ ಎಂಡ್ ಬರುತ್ತೆ ನಿಮಗೆ.
ಹ್ಞೂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 2,45,000 ಕೋಟ್ ಮಾಡ್ತಾ ಇದ್ದೀನಿ. 1,95,000ಗೆ ನಿಮ್ಮ ವೀಕ್ಷಕರಿಗೆ ಮಾತ್ರ ಮಾಡ್ಕೊಡ್ತೀನಿ ಸರ್.
ಓಕೆ, 1,95,000, 1,95,000ಕ್ಕೆ ನಿಮಗೆ ಹ್ಯುಂಡೈ ವರ್ಣ ಸಿಗುತ್ತೆ.
95,000ಕ್ಕೆ. ಹಾಂ,
ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. Next sir.
ಇದು ವರ್ನಾನೆ ಸರ್. ಇದು 2010 ಮಾಡಲು.
ಹ್ಞೂ ಓಕೆ.
13 ಇದೆ, 9 ಇದೆ, 10 ಇದೆ. ಯಾವ್ದು ಬೇಕು ಬನ್ನಿ ನನ್ನ ಹತ್ರ.
ಹ್ಞೂ ಹ್ಞೂ
ವರ್ನಾ, ಫೋರ್ಡ್ ಫಿಯೆಸ್ಟಾ ಎಲ್ಲ ನನ್ನ ಹತ್ರ ಸಿಗುತ್ತೆ ನಿಮಗೆ.
ಹ್ಞೂ
10 ಮಾಡಲು, ಸೆಕೆಂಡ್ ಓನರ್ ಆಗಿ, ಸಾರಿ, ಸಿಂಗಲ್ ಓನರು.
ಹ್ಞೂ
ಇದು 85,000 kilometers recorded ಇದೆ ಗಾಡಿ. ಇದು ಪ್ರೈಸ್ ಕೋಟ್ ಮಾಡ್ತಾರೆ 2,85,000, 2,50,000ಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,50,000ಕ್ಕೆ VTVT engine ಜೊತೆ ಬರುವಂಥ ಗಾಡಿ ಇದು.
ಹಾಂ,
ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು black beauty Skoda.
Black beauty Skoda Laura sir, 2000 10 ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಓಕೆ.
90,000 ಕಿಲೋಮೀಟರ್ಸ್ ರೆಕಾರ್ಡೆಡ್ ಓಡಿದೆ. ಗಾಡಿ ಕಂಡೀಷನ್ ತೋರಿಸ್ಕೊಳ್ಳಿ. ಒಂದು ಸ್ಕ್ರಾಚ್, ಒಂದು ಡೆಂಟ್ ಏನೂ ಇಲ್ಲ. ಸ್ಕ್ರಾಚ್ ಇದೆ, ಡೆಂಟು ಏನೂ ಇಲ್ಲ. ಒರಿಜಿನಲ್ ಪೇಂಟ್ ಅಲ್ಲಿ ಇದೆ ಗಾಡಿ.
ಓಕೆ.
ಗಾಡಿ ಇಂಟೀರಿಯರ್ ತೋರಿಸ್ಕೊಳ್ಳಿ. ಒರಿಜಿನಲ್ ಸೀಟ್ ಕವರ್ಸ್ ಎಲ್ಲ ಹಾಕಿದ್ದಾರೆ. ಇದು petrol variant, 1.8 TSI variant ಇದು. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 3,65,000.
ಓಕೆ
3,25,000ಗೆ ಮಾಡ್ಕೊಡ್ತೀನಿ. ಮತ್ತೆ ಲೋನ್ ಬೇಕಂದ್ರೆ 80% ಲೋನು ಮಾಡ್ಕೊಡ್ತೀನಿ ಸರ್.
ಓಕೆ 325, 3,25,000ಕ್ಕೆ.
ಹಾಂ,
ನೆಕ್ಸ್ಟ್ ಲೋ ಬಜೆಟ್ ಕೇಳೋರಿಗೆ ಲೋ ಬಜೆಟ್ ಗಾಡಿ ಕೂಡ ಇರುತ್ತೆ. ಯಾವುದಪ್ಪ ಅಂದರೆ ಚೆವ್ರೊಲೆಟ್ ಸ್ಪಾರ್ಕ್ ಇರುತ್ತೆ.
ಹೌದು ಸರ್.
ಓಕೆ, K01.
Low ಬಜೆಟಲ್ಲಿ ಸ್ಪಾರ್ಕ್ 2011 ಮಾಡಲ್, 50,000 ಕಿಲೋಮೀಟರ್ ಓಡಿದೆ, ಸೆಕೆಂಡ್ ಓನರ್ ಆಗಿದೆ, LS variant ಇದು. AC, power steering, ಎರಡು ಪವರ್ ವಿಂಡೋಸ್ ಬರುತ್ತೆ. ಗಾಡಿ ಎಲ್ಲ ಚೆನ್ನಾಗಿ ಮೇಂಟೈನ್ ಆಗಿದೆ. ಪೇಂಟಿಂಗ್ ಎಲ್ಲೂ ಆಗಿಲ್ಲ, ಒರಿಜಿನಲ್ ಪೇಂಟ್ ಅಲ್ಲೇ ಇದೆ ಗಾಡಿ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 1,65,000 ಕೋಟ್ ಮಾಡ್ತಾ ಇದ್ದೀನಿ. 1,45,000ಗೆ ಮಾಡ್ಕೊಡ್ತೀನಿ. ಇನ್ನೂ ಬನ್ನಿ ಮುಂದೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಓಕೆ, 1,45,000, 1,40,000ಕ್ಕೆ. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಮಾರುತಿ ಸುಜುಕಿ ಜೆನ್ ಎಸ್ಟಿಲೋ. ಪ್ರತಿಯೊಬ್ಬರು ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ.
ಹಾಂ,
ಸೊ ಲೋ ಬಜೆಟ್ ಗಾಡಿ ಬೇಕು ಅನ್ನೋರಿಗೆ ಮಾರುತಿಲಿ ಇದು ಕೂಡ ಒಳ್ಳೆ ಆಪ್ಷನು. LXI variant ಇದು. ಮಾಡಲ್ಲ ಸರ್?
LXI ಇಲ್ಲ ಸರ್, ಇದು VXI variant.
Okay
LXI monogram ಹಾಕಿದ್ದಾರೆ ಅಷ್ಟೇ.
ಓಕೆ, ಹಾಂ, ಇದು VXI variant.
VXI variant ಇದು. AC, power steering, ನಾಲ್ಕು ಪವರ್ ವಿಂಡೋಸ್ ಇದೆ. ಇದು 2009 ಮಾಡಲು, ಥರ್ಡ್ ಓನರ್ ಆಗಿದೆ. FC, insurance ಎಲ್ಲ ಮಾಡಿಸ್ಕೊಡ್ತೀನಿ. VXI variant, ನಾಲ್ಕು ಪವರ್ ವಿಂಡೋಸ್ ಇದೆ. ಗಾಡಿ ಎಲ್ಲ ಚೆನ್ನಾಗಿದೆ, ವೆಲ್ ಮೇಂಟೈನ್ ಇದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇದ್ದಾರೆ 1,75,000, 1,55,000ಗೆ ಫೈನಲ್ ಮಾಡ್ಕೊಡ್ತೀನಿ.
ಎಷ್ಟು ಓಡಿದೆ ಸರ್ ಇದು?
ಇದೊಂದು 67,000 ಹೊಡಿದೆ ಸರ್.
ಅಷ್ಟೇ?
ಅಷ್ಟೇ ಹೊಡಿರೋದು.
ಓಕೆ, 67,000 kilometre ಅಂದರೆ.
VXI ಗಾಡಿ ಕಂಡೀಷನ್ ನೋಡ್ಕೊಳ್ಳಿ ಸರ್, ಜೆನ್ಯೂನ್ ಇದೆ ಗಾಡಿ.
ಹ್ಞೂ ಹ್ಞೂ ಸೊ ನೆಕ್ಸ್ಟು ಸರ್ ಸ್ವಿಫ್ಟ್ ಇದು ಸರ್ ಮಾರುತಿ ಸುಜುಕಿಲಿ ಬೇಡ, ಬೇರೆದು ಯಾವ್ದಾದ್ರು ರೆಡ್ ಕಲರ್ ಇದೆಯಾ ಅನ್ನೋರಿಗೆ ನೋಡ್ತಾ ಇರ್ಬೋದು. ಫೋರ್ಡ್ ಫಿಗೋ ಕೂಡ ಇವ್ರ ಹತ್ರ ಇರುತ್ತೆ.
Ford Figo Titanium sir, 2010 ಮಾಡಲು, single owner, diesel variant, dual air bag ಜೊತೆ ಬರುತ್ತೆ.
ಹ್ಞೂ
ಮೈಲೇಜು ಸಖತ್ತಾಗಿ ಮೈಲೇಜ್ ಬರುತ್ತೆ, 22, 24 ಮೈಲೇಜ್ ಬರುತ್ತೆ.
ಹ್ಞೂ
ಗಾಡಿ top end.
Okay.
AC, power steering, ಎರಡು power windows, back wiper, defogger, dual air bag, company music system ಎಲ್ಲ ಬರುತ್ತೆ. With good mileage, 20 above mileage ಬರುತ್ತೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 2,45,000. Only final offer 1,95,000ಗೆ. ನಿಮ್ಮ ವೀಕ್ಷಕರು ಬಂದರೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 1,95,000ಗೆ ಅಂದರೆ 1,95,000ಕ್ಕೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಮತ್ತೆ ಎಲ್ಲ ಗಾಡಿನೂ ಕೂಡ ವಾರಂಟಿ ಇದೆಯಾ ಸರ್?
ಯಾವ್ದಾದ್ರು ಗಾಡಿ ತಗೊಳ್ಳಿ ಸರ್, ಒನ್ ಇಯರ್ ವಾರಂಟಿ ಕೊಡ್ತೀನಿ, ಜೆನ್ಯೂನ್ ಕಿಲೋಮೀಟರ್ಸ್ ಅಶ್ಯೂರೆನ್ಸ್ ಕೊಡ್ತೀನಿ.
ಓಕೆ
ಮತ್ತೆ ಆಕ್ಸಿಡೆಂಟ್ ಫ್ರೀ ಆಗಿದೆ ಅಂತ ಕ್ಲಾರಿಟಿ ಕೊಡ್ತೀನಿ sir.
Okay, accident free ಗಾಡಿಗಳು. Okay, next sir.
Etios sir, 2012 ಮಾಡಲು, ಥರ್ಡ್ ಓನರ್ ಆಗಿದೆ, petrol variant, G variant sir ಇದು.
ಓಕೆ.
ಒಳ್ಳೆ ಲೋ ಮೇಂಟೆನೆನ್ಸ್ ಅಲ್ಲಿ ಗಾಡಿ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಗಾಡಿನೂ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಪೆಟ್ರೋಲ್ ಇಂಜಿನ್ ಅಂದ್ರೆ ಆರಾಮಾಗಿ 6 ಲಕ್ಷ, 7 ಲಕ್ಷ ಕಿಲೋಮೀಟರ್ ಸುಮ್ಮನೆ ಓಡುತ್ತೆ ಸರ್ ಗಾಡಿ.
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 3,30,000 ಕೋಟ್ ಮಾಡ್ತಾ ಇದೀನಿ. ಇದು 2,95,000ಗೆ ಫೈನಲ್ ಮಾಡ್ಕೊಡ್ತೀನಿ.
ಓಕೆ, 295, 2,95,000ಕ್ಕೆ ನಿಮ್ಗೆ ಇದು ಕೂಡ ಫೈನಲ್ ಆಗುತ್ತೆ.
ಹೌದು.
ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಯಾವ ಗಾಡಿ ಇರುತ್ತೆ ಅಂತಪ್ಪ ಅಂದ್ರೆ ಫೋರ್ಡ್ ಫಿಗೋ ಜನರೇಷನ್ 2, ಅಂದ್ರೆ ಸೆಕೆಂಡ್ ಜನ್ ಗಾಡಿ ಇದು. KA 01, Bangalore state vehicle. ಅದರಲ್ಲೂ ಕೂಡ ಇದು ಟಾಪ್ ಎಂಡ್ ವಿತ್ ಅಲಾಯ್ ವೀಲ್ಸ್ ಬರುತ್ತೆ.
ಹೌದು.
ಟೈಟಾನಿಯಂ, ಟೈಟಾನಿಯಂ ಪ್ಲಸ್ ಇದು?
ಟೈಟಾನಿಯಂ ಸರ್ ಇದು.
Okay, all four power window, power steering, AC system, dual air bag, ABS, steering mount control, back wiper with defogger ಜೊತೆ ಬರುತ್ತೆ.
ಎಲ್ಲ ಬರುತ್ತೆ ಸರ್. ಟಾಪ್ ಎಂಡ್ ವೇರಿಯಂಟ್ ಇದು. 2015 model, second owner ಆಗಿದೆ. 67,000 kilometers run ಆಗಿದೆ. ಡೀಸೆಲ್ ವೇರಿಯಂಟ್ ಇದು. ಡೀಸೆಲ್ ಟೈಟಾನಿಯಂ ಇದು. ಇದು ಮೈಲೇಜ್ ಆರಾಮಾಗಿ 25ವರೆಗೂ ಬರುತ್ತೆ ಸರ್, 22ರಿಂದ 25ವರೆಗೂ ಬರುತ್ತೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ನಾಲ್ಕು ಕಾಲ್ ಕೋಟ್ ಮಾಡ್ತಾ ಇದ್ದೀನಿ, 4.25 ಕೋಟ್ ಮಾಡ್ತಾ ಇದ್ದೀನಿ. 3,95,000ಗೆ ವಿತ್ ಫುಲ್ ಲೋನ್ ಮಾಡ್ಕೊಡ್ತೀನಿ ಸರ್ ಬೇಕಂದ್ರೆ.
ಜೀರೋ ಡೌನ್ ಪೇಮೆಂಟ್ ಅಲ್ಲಿ?
ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಗಾಡಿ ಮಾಡ್ಕೊಡ್ತೀನಿ.
ಓಕೆ, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಆಗುತ್ತೆ. ನನ್ನ ಹತ್ರ ಕೂಡ ಫೋರ್ಡ್ ಫಿಗೋ ಇತ್ತು, ತುಂಬಾ ಜನ ನೋಡಿರ್ತೀರಾ. ಯಾಕೆ ನಾನು ಕೂಡ ನಾನು ವಿಡಿಯೋ ಪೋಸ್ಟ್ ಮಾಡಿದೆ. ಒಳ್ಳೆ ಮೈಲೇಜ್ ಬರ್ತಾ ಇತ್ತು ನಂಗೆ. ಲಾಂಗ್ ಅಲ್ಲಿ 30 ಪ್ಲಸ್ ವರೆಗೂ ಕೂಡ ಬರ್ತಾ ಇತ್ತು. ಅಂದ್ರೆ ಓಡಿಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಹೆಂಗ್ ಓಡಿಸ್ತೀರಾ ಅದೇ ತರ ನಿಮ್ಗೆ ಮೈಲೇಜ್ ಕೂಡ ಬರುತ್ತೆ. So next Chevrolet Beat.
Chevrolet Beat sir ಇದು. ಇನ್ನು ರಿಫರ್ಬ್ ಏನು ಆಗಿಲ್ಲ ಗಾಡಿ.
ಹ್ಮ್ ಹ್ಮ್
ಸಣ್ಣ ಪುಟ್ಟ ಸ್ಕ್ರಾಚ್ ಡೆಂಟ್ ಇದೆ ಗಾಡಿಯಲ್ಲಿ. 2012 ಮಾಡಲು, ಸಿಂಗಲ್ ಓನರ್ ಇದು. 57,000 ಕಿಲೋಮೀಟರ್ ಓಡಿದೆ. LT variant, top end.
ಹೌದು, back wiper, defogger, all four power window, power steering, AC system ಬರುತ್ತೆ. ಮತ್ತೆ ನಿಮಗೆ ಟಿಲ್ಟ್ ಸ್ಟೇರಿಂಗ್ ಇರುತ್ತೆ. ಅದ್ರಲ್ಲಿ ಸ್ವಲ್ಪ ಜನಕ್ಕೆ ಅಕಸ್ಮಾತ್ ಸ್ಟೇರಿಂಗ್ ಮೇಲೆ ಇರೋದು ಏನಾದ್ರು ಕಂಫರ್ಟ್ ಇಲ್ಲ ಅಂದ್ರೆ, ಸೊ ನೀವು ಮುಂದೆ, ಹಿಂದೆ ಅಥವಾ ಮೇಲೆ ಕೆಳಗಡೆ ಈ ತರ ಮಾಡ್ಕೊಂಡು ಕೂಡ ಓಡಿಸ್ತಾ ಇರ್ಬೋದು. ಪೆಟ್ರೋಲ್, ಡೀಸೆಲ್ ಸರ್?
ಪೆಟ್ರೋಲ್ ವೇರಿಯಂಟ್ sir ಇದು.
ಮೈಲೇಜ್ ಅಂತೂ 16+ ಬಂದೇ ಬರುತ್ತೆ. ಏನಿದೆ ಸರ್ ಪ್ರೈಸ್ ಇದು?
ಸರ್, ಇದು 2,25,000 ಕೋಟ್ ಮಾಡ್ತಾ ಇದೀನಿ.
ಹ್ಮ್ ಹ್ಮ್
1,95,000ಗೆ ಕೊಟ್ಬಿಡೋಣ ಸರ್. ಎಲ್ಲಾ ಗಾಡಿ ಆಫರ್ ಅಲ್ಲೇ ಕೊಟ್ಬಿಡ್ತೀನಿ ಸರ್ ಇವತ್ತು.
ಎಷ್ಟು ಓಡಿದೆ ಇದು? ಎಲ್ಲ ಗಾಡಿ ಆಫರ್ ಅಲ್ಲೇ?
ಖಂಡಿತ, ಎಲ್ಲಾ ಗಾಡಿ ಆಫರ್ ಅಲ್ಲೇ.
ಎಷ್ಟು ಓಡಿದೆ ಸರ್ ಇದು?
ಇದು 57,000 ಕಿಲೋಮೀಟರ್ ಓಡಿದೆ.
ಓಕೆ, 57,000 ಕಿಲೋಮೀಟರ್ ಮಾತ್ರ ಡ್ರಿವನ್ ಇರುತ್ತೆ. Next sir?
Sir, Ford Fiesta ಎರಡು ಗಾಡಿ ಇದೆ ನನ್ನ ಹತ್ರ.
ಎರಡು ಗಾಡಿ ಫೋರ್ಡ್ ಫಿಯೆಸ್ಟಾ.
2008 ಇದೆ, 2010 ಇದೆ ಸರ್. ಎರಡು ಎಕ್ಸ್ಟ್ರಾ ಕ್ಲಾಸ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. 2008 ಬಂದ್ಬಿಟ್ಟು ಡೀಟೇಲ್ಸ್, ಥರ್ಡ್ ಓನರ್ ಆಗಿದೆ. Brand new tyres, leather seats, touch screen music system, central locking, spoiler ಎಲ್ಲ ಇದೆ ಸರ್ ಇದು. ಗಾಡಿ ಪ್ರೈಸ್ ಕೋಟ್ ಮಾಡ್ತಾ ಇರೋದು 1,95,000, 1,75,000ಗೆ ಕೊಡ್ತೀನಿ ಸರ್ ಫೈನಲ್.
ಪೆಟ್ರೋಲ್, ಡೀಸೆಲ್ ಇದು?
ಪೆಟ್ರೋಲ್ ವೇರಿಯಂಟ್ ಸರ್ ಎರಡು, ZXI petrol variant.
ಎಷ್ಟು ಓಡಿದೆ ಇದು?
ಇದು ಬಂದ್ಬಿಟ್ಟು 1,01,000 ಕಿಲೋಮೀಟರ್ ರೆಕಾರ್ಡೆಡ್ ಓಡಿದೆ. ಇದು 75,000 kilometers recorded ಓಡಿದೆ.
75,000, 2010 ಮಾಡಲ್ ಇದು.
2010 model, second owner. 2008 model, third owner ಆಗಿದೆ ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದಕ್ಕೆ 2.10 ಕೋಟ್ ಮಾಡ್ತಾ ಇದ್ದೀನಿ, 1.85ಗೆ ಕೊಟ್ಬಿಡ್ತೀನಿ.
1.85ಗೆ. ಓಕೆ, 1,85,000 ಅಂದ್ರೆ 1,85,000ಕ್ಕೆ ನಿಮ್ಗೆ ಆ ಗಾಡಿ ಫೈನಲ್ ಆಗುತ್ತೆ.
ಫೈನಲ್.
ನಿಮ್ಮ ಹತ್ರ ಯಾವಾಗ ಬಂದ್ರು ಕೂಡ ಸರ್, ಒಂದು ಒಳ್ಳೆ ಎಕ್ಸಲೆಂಟ್ ಕಂಡೀಷನ್ ಅಂತ ಹ್ಯುಂಡೈ ಅಸೆಂಟ್ ಇಟ್ಟಿದ್ದೀರಿ. ಈ ಸಲ ಯಾಕೆ ಇಟ್ಟಿಲ್ಲ ನೀವು?
ಈ ಸಲ ನಿನ್ನೆನೆ ಕೊಟ್ಟೆ ಸರ್, ಇತ್ತು, ನಿನ್ನೆನೆ ಕೊಟ್ಟೆ. ನಿನ್ನೆ ಬರ್ತೀರಾ ಅಂದ್ರೆ ವೇಟ್ ಮಾಡ್ಕೊಂಡಿದ್ದೆ, ಕಸ್ಟಮರ್ ಬಂದು ತಗೊಂಡೋದ್ರು.
ಓಕೆ ಸೊ
30,000 ಓಡಿರೋದ್ ಗಾಡಿ ಇತ್ತು ನಿನ್ನೆ.
ಹ್ಯುಂಡೈ ಅಸೆಂಟ್.
ಅಸೆಂಟ್.
ಓಕೆ, ಇದೇ ಗಾಡಿ ಸರ್?
ಇದು ಫೋರ್ಡ್ ಫಿಗೋ ಸರ್ ಇದು.
ಹ್ಮ್ ಹ್ಮ್
Ford Figo 2013 model, second owner ಆಗಿದೆ. ಇದು 84,000 ಕಿಲೋಮೀಟರ್ಸ್ ಓಡಿದೆ, ಡೀಸೆಲ್ ವೇರಿಯಂಟ್.
ಹಾ ಹಾ
ಇದು ಮೈಲೇಜ್ 20 ಅಬೋವ್ ಬರುತ್ತೆ ಸರ್ ನಿಮ್ಗೆ. ಗಾಡಿ ಕಂಡೀಷನ್ ಎಲ್ಲ ಸಖತ್ತಾಗಿದೆ, ಒಂದ್ ಸ್ಕ್ರಾಚ್, ಒಂದ್ ಡೆಂಟು ಏನೂ ಇಲ್ಲ. ಗಾಡಿ ಸ್ವಲ್ಪ ಮಳೆ ಬಿದ್ದು ಸ್ವಲ್ಪ ಧೂಳ್ ಕಾಣಿಸ್ತಾ ಇದೆ.
ಧೂಳಾಗಿದೆ.
ಬಟ್ ಗಾಡಿ ಕಂಡೀಷನ್ ಎಲ್ಲ ಸಖತ್ತಾಗಿದೆ.
ಆಗಿದೆ.
ಹ್ಞೂ ಹ್ಞೂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 2,95,000, 2,75,000ಗೆ ಮಾಡ್ಕೊಡ್ತೀನಿ ಸರ್. 80% ಲೋನು ಮಾಡಿಸ್ಕೊಡ್ತೀನಿ ಬೇಕಂದ್ರೆ.
ಮತ್ತೆ ಸರ್, ಇವಾಗ ಯಾವುದೇ ಶೋರೂಮ್ಗೆ ಹೋಗಿ ಆಡಿನಿ ಸಿಕ್ಬಿಡುತ್ತೆ, ಬೆಂಜು ಸಿಕ್ಬಿಡುತ್ತೆ, ಸ್ವಿಫ್ಟ್ ಸಿಗುತ್ತೆ ಸರ್. ಬಟ್ ಒಪೆಲ್ ಕೋರ್ಸಾ ತುಂಬಾನೇ ಕಡಿಮೆ.
ಖಂಡಿತ ಒಪೆಲ್ ಕೊರ್ಸ ಸಿಗ್ಬೋದು ಸರ್. 13,000, 14,000 ಓಡಿರೋದು ಗಾಡಿ ಖಂಡಿತ ಬರ್ದ್ಕೊಡ್ತೀನಿ, ಎಲ್ಲೂ ಸಿಗಲ್ಲ.
14,000 ಅಷ್ಟೇ.
ರೆಕಾರ್ಡೆಡ್ ಶೋರೂಮ್ ಸರ್ವಿಸ್ ಆಗಿರೋದು, 14,000 ಕಿಲೋಮೀಟರ್ ಓಡಿದೆ ಅಷ್ಟೇ ಗಾಡಿ.
ಓಕೆ, ಅದು ಇದು 1.4 ಇಂಜಿನ್ ಜೊತೆ ಬರುವಂಥದ್ದು.
1.4 ಲೀಟರ್ ಇಂಜಿನ್, ನಿಮಗೆ ಸ್ವಿಫ್ಟ್ ಇಂಜಿನ್ ತರ ಬರುತ್ತೆ ಸರ್ ಗಾಡಿ. ಪರ್ಫಾರ್ಮೆನ್ಸ್ ನೋಡ್ಬೋದು ನೀವು. ಇದು 2005 ಮಾಡಲು, 15, 14,500 ಕಿಲೋಮೀಟರ್ ಓಡಿದೆ ಅಷ್ಟೇ. ರೆಕಾರ್ಡೆಡ್ ವಿತ್ ರೈಟಿಂಗ್ ಅಲ್ಲಿ ಕೊಡ್ತೀನಿ ಬೇಕಂದ್ರೆ.
ಓಕೆ
ಇಂಟೀರಿಯರ್ ತೋರಿಸ್ಕೊಳ್ಳಿ ಸರ್ ಬೇಕಂದ್ರೆ. ಇಂಟೀರಿಯರ್ ಅದು ಸನ್ಫಾರ್ಮ್ ಅಲ್ಲಿ ಪೇಪರ್ ಓಪನ್ ಆಗಿಲ್ಲ ಇನ್ನು.
ಓಕೆ ಹ್ಞೂ ಹ್ಞೂ
ಇಂಟೀರಿಯರ್ ತೋರ್ಸ್ಕೊಂಡ್ರೆ ಗೊತ್ತಾಗುತ್ತೆ. 2005 ಮಾಡಲು, ಜಾಸ್ತಿ ಏನು ಇಲ್ಲ ಸರ್ ಪ್ರೈಸು. ಪ್ರೈಸು ಕಮ್ಮಿನೇ. 2005 ಮಾಡಲು, FC 2028ವರೆಗೂ ಇದೆ. ಇನ್ಶೂರೆನ್ಸ್ ಫ್ರೆಶ್ ಆಗಿದೆ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಹ್ಞೂ ಹ್ಞೂ
ಗಾಡಿ ಕಂಡೀಷನ್ ಎಲ್ಲ ಎಕ್ಸಿಲೆಂಟ್ ಮೇಂಟೈನ್ ಆಗಿದೆ. ಬರೀ ಒಂದು ಬಂಪರಲ್ಲಿ ಸ್ವಲ್ಪ ಸ್ಕ್ರಾಚಸ್ ಇದೆ ಅಷ್ಟೇ.
ಓಕೆ
ಮಿಕ್ಕಿದೆಲ್ಲ ಗಾಡಿ ಒಂದು ಪಾಲಿಶ್ ಆಗಿಬಿಟ್ರೆ ಶೋರೂಮ್ ತರ ಇದೆ ಗಾಡಿ.
ಹ್ಞೂ
ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 1,10,000 ಕೋಟ್ ಮಾಡ್ತಾ ಇದ್ದೀನಿ.
ಹ್ಞೂ
85,000ಗೆ ಫೈನಲ್ ಮಾಡ್ಕೊಡ್ತೀನಿ ಸರ್. ನಿಮ್ ವೀಕ್ಷಕರು ಬಂದ್ಲಿ, 85,000ಗೆ ಎಕ್ಸಿಲೆಂಟ್ ಗಾಡಿ ಕೊಡ್ತೀನಿ.
ಓಕೆ
5 ವರ್ಷ ಅಲ್ಲ, 10,000 ವರ್ಷ ಓಡಿಸ್ಬೋದು ಆರಾಮಾಗಿ.
ಹ್ಞೂ ಹ್ಞೂ 85,000, 85,000ಗೆ ನಿಮಗೆ ಒಪೆಲ್ ಕೋರ್ಸಾ 1.4 ಲೀಟರ್ ಇಂಜಿನ್ ಜೊತೆ ಬರುವಂಥ ಗಾಡಿ ಇದು. ಮೈಲೇಜ್ ಎಲ್ಲ ಸರ್ ಇದು?
ಮೈಲೇಜ್ ಬರ್ಬೋದು ಸರ್, ಒಂದು 13-15 ಬರ್ಬೋದು ಸರ್.
ಓಕೆ, ಪೆಟ್ರೋಲ್ ಇದು?
ಪೆಟ್ರೋಲ್ ವೇರಿಯಂಟು, 1.4 ಅಲ್ಲ, ಪವರ್ಫುಲ್ ಇಂಜಿನ್ ಬರುತ್ತೆ ನಿಮಗೆ.
ಪವರ್ಫುಲ್ಲು. <laughs> ಓಕೆ, ನೆಕ್ಸ್ಟ್ ಸರ್.
ನೀವು ಸ್ಪಾರ್ಕು ಅದೆಲ್ಲ ತಗೊಳ್ತೀರಾ, 900 cc, 1000 cc ಬರುತ್ತೆ.
ಹ್ಞೂ
ಇದು 1.4 cc sir. Compare to ನಿಮಗೆ ಸ್ವಿಫ್ಟ್ಗೆ ಕಂಪೇರ್ ಮಾಡ್ಬೋದು ಸರ್. ಸ್ವಿಫ್ಟ್ 1.3, 1.2 ಬರೋದು, ಅದಕ್ಕಿಂತ ಜಾಸ್ತಿ ಪವರ್ ಬರುತ್ತೆ ಸರ್ ಗಾಡಿ.
ಹೌದು.
ಗಾಡಿ ಗನ್ ಥರ ಇದೆ ಸರ್.
ಹ್ಞೂ ಹ್ಞೂ ನೆಕ್ಸ್ಟ್ ಸರ್.
ನೆಕ್ಸ್ಟ್ ಬಂದ್ಬಿಟ್ಟು Chevrolet Spark sir, 2009 ಮಾಡಲು, ಸೆಕೆಂಡ್ ಓನರು.
ಹ್ಞೂ ಹ್ಞೂ ಓಕೆ.
ಇದು ಗಾಡಿ ಎಲ್ಲ ಚೆನ್ನಾಗಿದೆ, ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ.
ಹ್ಞೂ ಹ್ಞೂ
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆ, ವೆಲ್ ಮೇಂಟೈನ್ ಆಗಿದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 1,25,000. 1 ಲಕ್ಷಗೆ ಫೈನಲ್ ಕೊಟ್ಬಿಡ್ತೀನಿ ಸರ್.
ಓಕೆ, 1 ಲಕ್ಷಕ್ಕೆ ಫೈನಲ್.
ಫೈನಲ್ ಕೊಟ್ಬಿಡ್ತೀನಿ.
ಮತ್ತು ಚೆವ್ರೆಟ್ ಆ್ಯವಿಯೋ?
ಚೆವರ್ಲೆಟ್ ಆವಿಯೋ ನನ್ನ ಹತ್ರ ಲಾಂಗ್ ಬ್ಯಾಕಿಂದ 6 ತಿಂಗಳಿಂದ ನಿಂತಿದೆ ಸರ್ ಗಾಡಿ, ಹೋಗ್ತಾ ಇಲ್ಲ. ಬೆಟರ್ ಪ್ರೈಸಲ್ಲಿ ಕೊಟ್ಬಿಡೋಣ ಅಂತ ಯೋಚನೆ ಮಾಡಿದ್ದೀನಿ.
ಓಕೆ.
ಕಾಸ್ಟಿಂಗಲ್ಲೇ ಕೊಟ್ಬಿಡೋಣ ಅಂತ ಯೋಚನೆ ಮಾಡಿದ್ದೀನಿ.
ಹ್ಞೂ
2009 ಮಾಡಲು, 60,000 ಕಿಲೋಮೀಟರ್ ಓಡಿದೆ. ಇದು price quote, LS variant, second owner ಆಗಿದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 1,60,000 ಸರ್. ಇದು 1 ಲಕ್ಷಗೆ ಕೊಟ್ಬಿಡ್ತೀನಿ ಸರ್.
1 ಲಕ್ಷಕ್ಕೆ.
1 ಲಕ್ಷಕ್ಕೆ ಕೊಟ್ಬಿಡ್ತೀನಿ ಸರ್. ಸ್ಪಾರ್ಕು ತಗೊಳ್ಳಿ, 1 ಲಕ್ಷ ಕೊಟ್ಬಿಡ್ತೀನಿ. ಇದು ತಗೊಳ್ಳಿ, 1 ಲಕ್ಷ ಕೊಟ್ಬಿಡ್ತೀನಿ.
ಓಕೆ,
ಎರಡು 2009 ಮಾಡಲು. ಗಾಡಿ ಎಲ್ಲ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಎರಡು 2000. ಓಕೆ
1 ಇಯರ್ ವಾರಂಟಿ ಜೊತೆ ಕೊಡ್ತೀನಿ. ಯಾವುದು ಗಾಡಿ ತಗೊಳ್ಳಿ, 1 ಇಯರ್ ವಾರಂಟಿ ಜೊತೆ ಕೊಡ್ತೀನಿ.
Okay sir.
ಮತ್ತೆ ಗನ್ ಥರ ಗಾಡಿ ಬೇಕಾ? ಅದು ಕೂಡ ಫೋರ್ಡ್ ಐಕನ್ ಫ್ಲೇರ್. ಸೊ ನೀವು ನೋಡ್ತಾ ಇರ್ಬೋದು, ಪೂರ್ತಿ ಗಾಡಿ ಕೂಡ ನಾವು ತೋರಿಸ್ಕೊಡ್ತಾ ಇದೀವಿ. ಒಳ್ಳೆ ಸೆಡನ್ ಗಾಡಿ ಅಂತ ಹೇಳ್ಬೋದು. ಆ ಟೈಮಲ್ಲಿ ಬೆನ್ಸ್ಗೆ ಈಕ್ವಲ್ ಇದು. ಗಾಡಿ ಮಾತ್ರ ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. KA 03 Bangalore state vehicle. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್, ಇದು 2005 ಮಾಡಲು, ಸೆಕೆಂಡ್ ಓನರು, FC insurance ಎಲ್ಲ ರನ್ನಿಂಗ್ ಇದೆ. ಇದು ಗಾಡಿ 1.3 ಫ್ಲೇರ್, ರೊಕ್ಯಾಮ್ ಇಂಜಿನ್ ಬರುತ್ತೆ. ಗಾಡಿ ಗಂತರ ಹೇಳ್ದಂಗೆ ಗಂತರ ಇದೆ ಗಾಡಿ. ಇದು ಸೆಕೆಂಡ್ ಓನರ್ ಆಗಿದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 1,10,000 ಕೋಟ್ ಮಾಡ್ತಾ ಇದ್ದೀನಿ. 90,000ಗೆ ಫೈನಲ್ ಮಾಡ್ಕೊಡ್ತೀನಿ. ಗಾಡಿ ತಗೊಂಡು ಪೆಟ್ರೋಲ್ ಹಾಕ್ಸಿ ಓಡಿಸ್ತಾ ಇರಬೇಕು. ಇದು ಪವರ್ಫುಲ್ ಇಂಜಿನ್ ಬರುತ್ತೆ, ಸಖತ್ತಾಗಿ ಮೈಲೇಜು ಬರುತ್ತೆ ಇದು ನಿಮಗೆ.
ಓಕೆ, ಪೆಟ್ರೋಲ್ ಇದು?
Petrol variant, brand new tyres, ಗಾಡಿ ಎಲ್ಲ ಚೆನ್ನಾಗಿ ಮೇಂಟೈನ್ ಆಗಿದೆ.
ಎಷ್ಟು ಓಡಿದೆ ಸರ್ ಇದು?
ಇದು 80,000 ನೋಡಿದೆ ಸರ್ ಗಾಡಿ.
80,000 ಓಡಿರುತ್ತೆ.
80,000 ನೋಡಿದೆ ಗಾಡಿ.
ಓಕೆ, ಸೊ ನೋಡಿ, 80,000 ಓಡಿರುವಂಥ ಫೋರ್ಡ್ ಐಕನ್ ಫ್ಲೇರ್ ಬೇಕು ಅನ್ನೋರು ಸೊ ಖಂಡಿತವಾಗಿ ಕರೆ ಮಾಡ್ಬೋದು. ಇವರ ಒಂದು ಶೋರೂಮ್ ಹೆಸರು ಕೂಡ ನಾವು ತೋರಿಸ್ಕೊಡ್ತೀವಿ.
ಲೋ ಬಜೆಟಲ್ಲಿ ಗಾಡಿ ಸಿಗ್ತಾ ಇದೆ ಅಂತ ನಿಮಗೆ ಇಂಥ ಅಂತ ಗಾಡಿ ಸಿಗ್ತಾ ಇದೆ ಅಂತ ಯೋಚನೆ ಮಾಡ್ಕೊಂಡ್ಬಿಟ್ರೆ ಎಲ್ಲ ಕ್ಲಾಸ್ ಗಾಡಿನೇ ಸಿಗೋದು ನನ್ನ ಹತ್ರ.
ಓಕೆ, ನಿಮ್ಮ ಶೋರೂಮ್ ಹೆಸರು ಹೇಳ್ಬಿಡಿ ಸರ್.
ನಮ್ಮ ಶೋರೂಮ್ ಹೆಸರು ಬಂದ್ಬಿಟ್ಟು Sheza Cars ಅಂತ. ಇದು Arekere BTS Layout 6 Cross ಅಲ್ಲಿ ಇರೋದು.
ಓಕೆ
ತೋರಿಸ್ಕೊಳ್ಳಿ ಬೋರ್ಡ್, ಹಂಗೆ ನಮ್ಮ ಶೋರೂಮ್ದು ವ್ಯೂ ಅಂತ ತೋರಿಸ್ಕೊಳ್ಳಿ.
ಓಕೆ, ಸೊ ನೀವು ನೋಡ್ತಾ ಇರ್ಬೋದು Sheza Cars. ಇದು ಬಂದು ನಿಮಗೆ ಬೆಂಗಳೂರಲ್ಲಿ ಇರುತ್ತೆ. ಕಂಪ್ಲೀಟ್ ಅಡ್ರೆಸ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಹಾಂ,
6th Main Road, BTS Layout, Arekere, Bengaluru. So ಇಲ್ಲಿ ಬರ್ಬೋದು ನೀವು.
ಹೌದು,
ಇವರ ಒಂದು ಕಂಪ್ಲೀಟ್ ಮ್ಯಾಪ್ ಅಂದ್ರೆ ಗೂಗಲ್ ಮ್ಯಾಪ್ ಏನಿರುತ್ತೆ ಅದ್ರದ್ದು ಕೂಡ ನಾನು ನಿಮಗೆ ಲೊಕೇಶನ್ ಎಲ್ಲಾನು ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ ಕಂಪ್ಲೀಟ್ ಅಡ್ರೆಸ್ ಜೊತೆಗೆ. ಗಾಡಿ ನಿಮ್ಗೆ ಯಾವುದೇ ಬೇಕಿದ್ರು ಕೂಡ ಲೋ ಬಜೆಟಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಇವ್ರನ್ನ.
ಖಂಡಿತ
ಇದು ಬಿಟ್ಟು ಬೇರೆ ಯಾವ್ದಾದ್ರು ಇದೆಯಾ ಸರ್ ಮತ್ತೆ ಪೈಪ್ಲೈನಲ್ಲಿ?
ಖಂಡಿತ ಸರ್. ಇದು ಬಿಟ್ಟು ಇನ್ನೊಂದು ನಿಮಗೆ 2016 ಮಾಡಲ್ i20 Active ಇದೆ ಸರ್.
ಹಾಂ ಹಾಂ
ಮತ್ತೆ ಫಿಯೇಟ್ ಪುಂಟೋ ಇದೆ, 2010 ಮಾಡಲ್ದು, 40,000 ಓಡಿದೆ ಗಾಡಿ.
ಓಕೆ.
ಅದು ಬಿಟ್ಬಿಟ್ಟು ಲೋಗನ್ 2010 ಮಾಡಲ್ದು 40,000 ಓಡಿ, 46,000 ಕಿಲೋಮೀಟರ್ ಓಡಿದೆ. ಸಿಂಗಲ್ ಓನರ್ ಗಾಡಿಗಳೆಲ್ಲ.
ಹ್ಞೂ ಹ್ಞೂ
ಎಲ್ಲ ಬೇಕಂದ್ರೆ ಇದೆ. ಇಲ್ಲಿ ಜಾಗ ಇಲ್ಲ ನಿಲ್ಸೋಕ್ಕೆ, ಬೇರೆ ಔಟ್ಲೆಟಲ್ಲಿ ನಿಲ್ಸಿದ್ದೀನಿ ಸರ್.
ಓಕೆ, ಸೊ ಇಷ್ಟು ಗಾಡಿಗಳಿರುತ್ತೆ. ನಿಮ್ಗೆ ಯಾವುದೇ ಗಾಡಿ ಬೇಕಿದ್ರು ಕೂಡ ಇವರು ಕರೆ ಮಾಡ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡಿಬೋದು.
ಖಂಡಿತ
ನೋಡೋಣ ಸರ್, ನಿಮ್ಮ ಹತ್ರ ಏನು ಸ್ಟಾಕ್ಸ್ ಇದೆ ನನ್ನ ಸಬ್ಸ್ಕ್ರೈಬರ್ಗೆ ನಾನು ತೋರಿಸ್ತಾ ಇದ್ದೀನಿ.
ಖಂಡಿತ ಸರ್,
ಇದರಲ್ಲಿ ಯಾವುದೇ ಕಾರ್ ಬೇಕಿದ್ರು ಅವ್ರು ನಿಮ್ಗೆ ಕರೆ ಮಾಡ್ತಾರೆ, ಹೆಚ್ಚಿನ ಮಾಹಿತಿನ ಪಡ್ತಾರೆ.
ಹಾಂ,
ಸೊ ನೀವೇನು ಹೇಳಿದ್ರ ಪ್ರೈಸ್ ಅದರಲ್ಲೂ ಕೂಡ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಮಾಡಿಕೊಡಿ ಸರ್.
ಮಾಡಿಸ್ಕೊಡ್ತೀನಿ ಸರ್.
Okay sir.
ಖಂಡಿತ ಕಸ್ಟಮರ್ ಬರಲಿ ನನ್ನ ಕಡೆಗೆ, ಎಷ್ಟು ಬೆಸ್ಟ್ ಪ್ರೈಸ್ ಆಗುತ್ತೆ ಅಷ್ಟು ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀನಿ.
ಖಂಡಿತ ಸರ್. ಮತ್ತೆ ಏನಾದರೂ ಹೊಸ ಸ್ಟಾಕ್ಸ್ ಬಂದಾಗ ಮತ್ತೆ ಇನ್ನೊಂದು ವಿಡಿಯೋ ಮಾಡೋಣ ಸರ್.
ಖಂಡಿತ ಸರ್.
ಎಲ್ಲ ಡೀಟೇಲ್ ಕೊಟ್ಟಿದ್ದಕ್ಕೆ ನನ್ನ ಕಡೆಯಿಂದ ಮತ್ತು ನನ್ನ ಒಂದು ಚಂದಾದಾರರ ಕಡೆಯಿಂದ ಧನ್ಯವಾದಗಳು sir. Thank you so much.
Thank you sir.